ಶ್ರೀಗನ್ನಡಂ ಗೆಲ್ಗೆ, ಶ್ರೀಗನ್ನಡಂ ಬಾಳ್ಗೆ ಎಂದು ನಂಬಿ ಬದುಕುತ್ತಿರುವಂತಹ ಎಲ್ಲ ನನ್ನ ಕನ್ನಡ ಮನಸ್ಸುಗಳಿಗೆ ಕನ್ನಡ ಜ್ಞಾನ ಸುರಭಿ ಯೂಟ್ಯೂಬ್ ವಾಹಿನಿಗೆ ಮತ್ತೊಮ್ಮೆ ಮನದುಂಬಿದ ಸ್ವಾಗತವನ್ನು ಕೋರುತ್ತೇನೆ. ಆತ್ಮೀಯರೇ, ಕನ್ನಡ ಅಕ್ಷರಗಳ ಬಗ್ಗೆ ಆರಂಭಿಸಿರುವ ವಿಡಿಯೋ ಸರಣಿಯಲ್ಲಿ ಈಗಾಗಲೇ ಎರಡು ವಿಡಿಯೋಗಳನ್ನು ತಾವು ಗಮನಿಸಿದ್ದೀರಿ. ಅಲ್ಲಿ ಕನ್ನಡ ಅಕ್ಷರಗಳ ನಾಲ್ಕು ಪ್ರಕಾರಗಳಲ್ಲಿ ಒಂದನೇ ಪ್ರಕಾರವಾದಂತಹ ಮೂಲಾಕ್ಷರಗಳ ಬಗ್ಗೆ ವಿವರವಾಗಿ ನೋಡುತ್ತಾ ಸ್ವರಗಳು, ವ್ಯಂಜನಗಳು ಮತ್ತು ಯೋಗವಾಹಗಳ ಬಗ್ಗೆ ಚರ್ಚಿಸಿದ್ದೇವೆ. ಇಂದಿನ ವಿಡಿಯೋದಲ್ಲಿ ಇದರ ಮುಂದಿನ ಪ್ರಕಾರಗಳ ಬಗ್ಗೆ ನೇರವಾಗಿ ಆರಂಭ ಮಾಡೋಣ. ಸಂಧ್ಯಕ್ಷರಗಳು. ಸಂಧ್ಯಕ್ಷರ ಎಂದರೇನು? ಎರಡು ಸ್ವರಗಳು ಪರಸ್ಪರ ಸೇರಿ ಒಂದೇ ಅಕ್ಷರವಾದರೆ ಅಥವಾ ಒಂದೇ ಸ್ವರವಾದರೆ ಅದನ್ನು ಸಂಧ್ಯಕ್ಷರ ಎನ್ನುವರು. ಪ್ರಸ್ತುತ ಕನ್ನಡದಲ್ಲಿ ಎರಡು ಸಂಧ್ಯಕ್ಷರಗಳಿವೆ. ಅಂದರೆ ಇಲ್ಲಿ ಎರಡು ಸ್ವರಗಳು ಸೇರಿ ಒಂದೇ ಸ್ವರವಾಗುವಂಥವು ಎರಡು ಸಂಧ್ಯಕ್ಷರಗಳು ಕನ್ನಡದಲ್ಲಿವೆ. ಅವು ಯಾವುವೆಂದರೆ ಅ ಮತ್ತು ದೀರ್ಘಸ್ವರ ಎ ಸೇರಿ ಉಂಟಾಗುವಂಥ ಅಕ್ಷರ ಐ, ಅ ಮತ್ತು ಓ ಸೇರಿ ಉಂಟಾಗುವಂಥ ಅಕ್ಷರ ಔ. ಈ ಸಂಧ್ಯಕ್ಷರಗಳನ್ನು ಸಂಸ್ಕೃತ ಅಕ್ಷರಗಳ ನಿಯಮಗಳ ಪ್ರಕಾರ ಹೇಳಿರುವುದು. ಆದರೆ ನಾವು ಉಚ್ಚಾರ ಮಾಡುವಾಗ ಅ ಮತ್ತು ಇ, ಅ ಮತ್ತು ಉ ಎಂದಂತೆ ನಮಗೆ ಕೇಳಿಸುತ್ತದೆ. ಒಟ್ಟಿನಲ್ಲಿ ಕನ್ನಡದಲ್ಲಿ ಎರಡು ಸಂಧ್ಯಕ್ಷರಗಳಿವೆ. ಇನ್ನು ಅಕ್ಷರಗಳ ಮೂರನೇ ಪ್ರಕಾರವಾದಂತಹ ಗುಣಿತಾಕ್ಷರಗಳು. ಗುಣಿತಾಕ್ಷರ ಎಂದರೇನು? ಸಾಮಾನ್ಯವಾಗಿ ನಾವು ಕಾಗುಣಿತಗಳು ಎಂದು ಕೂಡ ಇವುಗಳನ್ನು ಕರೆಯುತ್ತೇವೆ. ಗುಣಿತಾಕ್ಷರವೆಂದರೆ ಯಾವುದೇ ಒಂದು ವ್ಯಂಜನದೊಂದಿಗೆ ಒಂದು ಸ್ವರ ಸೇರಿ ಉಂಟಾಗುವ aksharagalu. ಅಂದರೆ ಇಲ್ಲಿ ಒಂದು ವ್ಯಂಜನದೊಂದಿಗೆ ಒಂದು ಸ್ವರ ಸೇರುತ್ತದೆ. ಉದಾಹರಣೆಗಾಗಿ ಒಂದು ವ್ಯಂಜನ ಅಧಿಕ ಒಂದು ಸ್ವರ ಕ, ಅದರ ಜೊತೆ ಅ ಸೇರಿದಾಗ ಕ ಎನ್ನುವಂಥ ಗುಣಿತಾಕ್ಷರವಾಗುತ್ತದೆ. ಸ ವ್ಯಂಜನದೊಂದಿಗೆ ಐ ಸೇರಿದಾಗ ಸೈ ಎನ್ನುವಂಥ ಗುಣಿತಾಕ್ಷರವಾಗುತ್ತದೆ. ಯ ಎನ್ನುವಂಥ ವ್ಯಂಜನದೊಂದಿಗೆ ರು ಸೇರಿದಾಗ ಇರು ಎನ್ನುವಂತಹ ಗುಣಿತಾಕ್ಷರವಾಗುತ್ತದೆ. ಈ ರೀತಿಯಾಗಿ ಪ ಎನ್ನುವಂಥ ವ್ಯಂಜನದೊಂದಿಗೆ ಎ ಸೇರಿದಾಗ ಪೇ ಎನ್ನುವಂಥ ಗುಣಿತಾಕ್ಷರವಾಗುತ್ತದೆ. ಒಟ್ಟಿನಲ್ಲಿ ಯಾವುದೇ ರೀತಿಯ ವ್ಯಂಜನದೊಂದಿಗೆ ಯಾವುದೇ ರೀತಿಯ ಸ್ವರ, ಅಂದರೆ ಹದಿಮೂರು ರೀತಿಯ ಸ್ವರದಲ್ಲಿ ಯಾವುದೇ ಸ್ವರ ಸೇರಿದರೂ ಅದು ಗುಣಿತಾಕ್ಷರವಾಗುತ್ತದೆ. ಇನ್ನು ಕನ್ನಡದ ಅಕ್ಷರದ ನಾಲ್ಕನೇ ಪ್ರಕಾರ ಸಂಯುಕ್ತಾಕ್ಷರಗಳು. ಹಾಗಾದರೆ ಈ ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರ ಎಂದರೇನು? ನಾವು ಹೇಳುವಾಗ ಒಂದು ಅಕ್ಷರದ ಕೆಳಗಡೆ ಒಂದು ಅಕ್ಷರ ಬಂದರೆ ಅದನ್ನು ಒತ್ತಕ್ಷರವೆಂದು ಹೇಳಕೂಡದು. ಯಾಕೆಂದರೆ ಸಂಯುಕ್ತಾಕ್ಷರಕ್ಕೆ ತನ್ನದೇ ಆದ ವ್ಯಾಖ್ಯಾನವಿದೆ. ಯಾವುದೇ ಎರಡು ಅಥವಾ ಅದಕ್ಕಿಂತ ಹೆಚ್ಚಿನ ವ್ಯಂಜನಗಳ ಜೊತೆಗೆ ಒಂದೇ ಸ್ವರ ಸೇರಿ ಉಂಟಾಗುವ ಅಕ್ಷರಗಳನ್ನು ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರ ಎನ್ನುವರು. ಅಲ್ಲದೆ ಇವುಗಳನ್ನು ದ್ವಿತ್ವಗಳೆಂದೂ ಕೂಡ ಕರೆಯುವರು. ಕೇಶಿರಾಜ ಇವುಗಳನ್ನು ದ್ವಿತ್ವ ಎಂದೇ ಕರೆದಿರುವುದು. ಅಂದರೆ ಯಾವುದೇ ಎರಡು ವ್ಯಂಜನಗಳು ಅಥವಾ ಅದಕ್ಕಿಂತ ಹೆಚ್ಚಿನ ವ್ಯಂಜನಗಳು ಬಂದು ಅದರ ಮೇಲೆ ಒಂದೇ ಸ್ವರ ಬಂದಿದ್ದರೆ ಅದು ಒತ್ತಕ್ಷರವಾಗುತ್ತದೆ. ಉದಾಹರಣೆಗಾಗಿ ಅಕ್ಕ ಎಂಬ ಪದದಲ್ಲಿ ಕ ಎನ್ನುವುದು ದ್ವಿತ್ವ. ಇಲ್ಲಿ ಎರಡು ಕ ವ್ಯಂಜನಗಳಿದ್ದು ಅದರ ಮೇಲೆ ಅ ಎನ್ನುವಂತಹ ಸ್ವರ ಸೇರಿದೆ. ಅದೇ ರೀತಿ ರಾಷ್ಟ್ರ, ಇಲ್ಲಿ ಷ್ಟ್ರ ಎನ್ನುವಂತಹ ಒತ್ತಕ್ಷರವಿದ್ದು ಅಲ್ಲಿ ಶ, ಟ, ರ ಎನ್ನುವಂತಹ ಮೂರು ವ್ಯಂಜನಗಳಿದ್ದು ಅದರ ಮೇಲೆ ಅ ಎನ್ನುವಂತಹ ಸ್ವರ ಸೇರಿದೆ. ಬಹುವೆ ಎನ್ನುವಂತಹ ಪದದಲ್ಲಿ ವೇ ಎನ್ನುವಂತಹ ಸಂಯುಕ್ತಾಕ್ಷರವಿದ್ದು ಅಲ್ಲಿ ವ ಮತ್ತು ಯ ಎನ್ನುವ ವ್ಯಂಜನಗಳೊಂದಿಗೆ ಅ ಎನ್ನುವ ಸ್ವರ ಸೇರಿದೆ. ಇನ್ನು ಅಲ್ಲಿ, ಇಲ್ಲಿ ಲಿ ಎಂಬುದು ಸಂಯುಕ್ತಾಕ್ಷರವಾಗಿದ್ದು ಲ ಅಧಿಕ್ ಲ ಅಧಿಕ್ ಇ ಈ ರೀತಿ ರಚನೆಯಾಗಿದೆ. ಇನ್ನು ಒಂದರ ಕೆಳಗೆ ಒಂದು aksharagalu ಬಂದರೆ ಅವು ದ್ವಿತ್ವಗಳಲ್ಲ ಎಂಬುದನ್ನು ಹೇಳಿದ್ದೆ. ಉದಾಹರಣೆಗೆ ಕೈ, ಮೈ, ಕ್ರೂ, ರು ಇವು ಒತ್ತಕ್ಷರಗಳಲ್ಲ, ಏಕೆಂದರೆ ಇಲ್ಲಿ ವ್ಯಂಜನದೊಂದಿಗೆ ಸ್ವರ ಸೇರಿವೆ, ಹೀಗಾಗಿ ಇವು ಗುಣಿತಾಕ್ಷರಗಳು. ಸ್ನೇಹಿತರೆ, ಈ ಸಂಯುಕ್ತಾಕ್ಷರಗಳಲ್ಲಿ ಎರಡು ವಿಧಗಳಿವೆ. ಒಂದನೆಯದಾಗಿ ಸಜಾತಿ ಸಂಯುಕ್ತಾಕ್ಷರ, ಎರಡನೇದಾಗಿ ವಿಜಾತಿ ಸಂಯುಕ್ತಾಕ್ಷರ. ಅದರಲ್ಲಿ ಒಂದನೆಯದು ಸಜಾತಿ ಸಂಯುಕ್ತಾಕ್ಷರ. ಒಂದೇ ಜಾತಿಯ ವ್ಯಂಜನಗಳು ಸೇರಿ ಸಂಯುಕ್ತಾಕ್ಷರವಾದರೆ ಅವುಗಳನ್ನು ಸಜಾತಿ ಸಂಯುಕ್ತಾಕ್ಷರ ಎನ್ನುವರು. ಉದಾಹರಣೆಗಾಗಿ ಕ, ಖ, ಘ, ಘ ಇಲ್ಲಿ ಪ್ರತಿಯೊಂದು ವ್ಯಂಜನಗಳನ್ನು ನಾವು ಗಮನಿಸಿದಾಗ ಆಯಾ ವ್ಯಂಜನಕ್ಕೆ ಅದೇ ರೀತಿಯ ವ್ಯಂಜನ ಸೇರಿ ಸಂಯುಕ್ತಾಕ್ಷರಗಳಾಗಿವೆ. ಕ, ಚ, ಟ, ತ, ಫ ಎನ್ನುವಂತಹ ವರ್ಗೀಯ ವ್ಯಂಜನಗಳು, ನಂತರ ಯ, ರ, ಲ, ವ, ಶ, ಶ, ಸ, ಹ, ಳ ಎನ್ನುವ ಅವರ್ಗೀಯ ವ್ಯಂಜನಗಳು. ಪ್ರತಿಯೊಂದು ವ್ಯಂಜನಕ್ಕೂ ಅದೇ ರೀತಿಯ ವ್ಯಂಜನ ಸೇರಿ ಸಂಯುಕ್ತಾಕ್ಷರವಾಗಿರುವಂಥದ್ದನ್ನು ನೀವಿಲ್ಲಿ ಗಮನಿಸ್ತಾ ಇದ್ದೀರಿ. ಇವು ಸಜಾತಿಯ ಸಂಯುಕ್ತಾಕ್ಷರಗಳು. ಇನ್ನು ಸಂಯುಕ್ತಾಕ್ಷರದಲ್ಲಿ ಎರಡನೇ ವಿಧ ವಿಜಾತಿ ಸಂಯುಕ್ತಾಕ್ಷರ. ವಿಜಾತಿ ಸಂಯುಕ್ತಾಕ್ಷರವೆಂದರೆ ಏನು? ಬೇರೆ ಬೇರೆ ಜಾತಿಯ ವ್ಯಂಜನಗಳು ಸೇರಿ ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳು ಸೇರಿ ಸಂಯುಕ್ತಾಕ್ಷರವಾದರೆ ಅವುಗಳನ್ನು ವಿಜಾತಿ ಸಂಯುಕ್ತಾಕ್ಷರ ಎನ್ನುವರು. ಇಲ್ಲಿ ನದೊಂದಿಗೆ ಕ ಸೇರಿರುವುದು, ನದೊಂದಿಗೆ ಮ ಸೇರಿರುವುದು, ನದೊಂದಿಗೆ ರ ಸೇರಿರುವುದು, ನದೊಂದಿಗೆ ಯ ಸೇರಿರುವುದು, ನದೊಂದಿಗೆ ತ ಸೇರಿರುವುದು, ಕದೊಂದಿಗೆ ಶ ಸೇರಿರುವುದು, ಜದೊಂದಿಗೆ ಯ ಸೇರಿರುವುದು, ಹೀಗೆ ಬೇರೆ ಬೇರೆ ರೀತಿಯ ವ್ಯಂಜನಗಳು ಸೇರಿ ಸಂಯುಕ್ತಾಕ್ಷರವಾದರೆ ಅವುಗಳನ್ನು ನಾವು ವಿಜಾತೀಯ ಸಂಯುಕ್ತಾಕ್ಷರವೆಂದು ಕರೆಯುತ್ತೇವೆ. ಇಲ್ಲಿ ಸ್ತ್ರೀ ಎನ್ನುವಂಥ ಪದವನ್ನು ನೋಡಿದಾಗ ಸ, ತ, ರ ಎಂಬ ಮೂರು ವ್ಯಂಜನಗಳಿದ್ದು ಅದರ ಮೇಲೆ ಒಂದು ಸ್ವರವಿದೆ. ಈ ರೀತಿಯಾಗಿ ಕನ್ನಡದ ಸಂಯುಕ್ತಾಕ್ಷರಗಳ ಪ್ರಕಾರಗಳನ್ನು ನಾವು ನೋಡಬಹುದು. ಕನ್ನಡಿಗರೇ, ಇಲ್ಲಿವರೆಗೆ ನಾವು ಕನ್ನಡದ ಅಕ್ಷರಗಳ ನಾಲ್ಕು ಪ್ರಕಾರಗಳನ್ನು ವಿವರವಾಗಿ ನೋಡಿದೆವು. ಅವುಗಳೇ ಮೂಲಾಕ್ಷರಗಳು, ಸಂಧ್ಯಕ್ಷರಗಳು, ಗುಣಿತಾಕ್ಷರಗಳು, ಸಂಯುಕ್ತಾಕ್ಷರಗಳು. ಇವೆಲ್ಲ ಆಧುನಿಕ ಕನ್ನಡದ ಅಕ್ಷರಗಳು, ಅಂದರೆ ನಾವೀಗ ಪ್ರಸ್ತುತ ಬಳಸುತ್ತಿರುವಂಥ ಅಕ್ಷರಗಳ ಪ್ರಕಾರಗಳು. ಆದರೆ ಈ ರೀತಿ ಅಕ್ಷರಗಳು ಈ ಒಂದು ಹಂತಕ್ಕೆ ಬರಬೇಕಾದರೆ ಇದರ ಹಿಂದೆ ಅನೇಕ ಕೊಡುಗೆ ಇದೆ. ಅದರಲ್ಲಿ ನಾವು ಮೊದಲಿಗೆ ನೋಡುವಂತಹದ್ದು ಕೇಶಿರಾಜನ್. ಆ ಕೇಶಿರಾಜನ ಪ್ರಕಾರ ವರ್ಣಮಾಲೆಯ ಬಗ್ಗೆ ಒಮ್ಮೆ ಗಮನಿಸೋಣ. ಕೇಶಿರಾಜನ ಪ್ರಕಾರ ವರ್ಣಮಾಲೆ ಎಂದರೆ ಏನು? ಶ್ರೀ ವಾಗ್ದೇವಿಗೆ ಶಬ್ದದಿನ್ ಆವಾವ ಇಂದ್ರಿಯದ ವಿಷಯಮಂ ಶ್ರೋತ್ರದೊಳುದ್ಭಾವಿಪ ನಿರ್ಮಳ ಮೂರ್ತಿಗ್ ಇಳಾವಂದೆಗ್ ಶಾಸ್ತ್ರಮುಖದೊಳ್ ಅವನತನ್ ಅಪ್ಪೆಂ ಎಂದರೆ ನಮ್ಮ ಪಂಚೇಂದ್ರಿಯಗಳಾದಂತಹ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮಗಳ ಮೂಲಕ ನಾವು ಯಾವ ಯಾವ ವಿಷಯ ಭೋಗಗಳನ್ನು ಅನುಭವಿಸುತ್ತೇವೆಯೋ ಆ ಎಲ್ಲ ರೀತಿಯ ವಿಷಯ ಭೋಗಗಳನ್ನು ಕೇವಲ ನಮ್ಮ ಕಿವಿಯ ಮೂಲಕವೇ ನಮಗೆ ಅನುಭವಿಸಲು ದೊರಕಿಸಿಕೊಡುವಂತಹ ಹೇ ವಾಗ್ದೇವಿಯೇ, ಭೂಮಿಯ ವಂದ್ಯಳೆ, ಈ ಶಾಸ್ತ್ರಗಳಿಗೆ ಕಾರಣೀಕರ್ತಾಳೆ, ನಿನಗೆ ನಾನು ವಂದಿಸುವೆನು ಎಂದು ಕೇಶಿರಾಜ ತನ್ನ ಗ್ರಂಥವನ್ನು ಆರಂಭಿಸುತ್ತಾನೆ. ಅಂತಹ ಕೇಶಿರಾಜ ತನ್ನ ಶಬ್ದಮಣಿ ದರ್ಪಣ ಎಂಬ ಕೃತಿಯಲ್ಲಿ ಅಕ್ಷರಗಳ ಬಗ್ಗೆ ತುಂಬ ಚೆನ್ನಾಗಿ ನಮಗೆ ಅರ್ಥ ವಿವರಣೆಯನ್ನು ನೀಡಿದ್ದಾನೆ. ಕೇಶಿರಾಜನು ಉಚ್ಚರಿಸಲು ಮತ್ತು ಬರೆಯಲು ಬರುವ ವರ್ಣಗಳನ್ನು ಶುದ್ಧಾಕ್ಷರಗಳೆಂದು ಕರೆದಿದ್ದಾನೆ. ಅವನು ಹೇಳುವ ಶುದ್ಧಾಕ್ಷರಗಳೇ ಧ್ವನಿಮಾಗಳು ಎಂದರೆ ಅವು ಉಚ್ಚಾರಣೆಯ ಚಿಕ್ಕ ಘಟಕಗಳಾಗಿವೆ. ಈ ಕೇಶಿರಾಜನು ಕನ್ನಡ ವರ್ಣಗಳ ಬಗ್ಗೆ ಅಥವಾ ಶುದ್ಧಾಕ್ಷರಗಳ ಬಗ್ಗೆ ಏನೇನು ವಿವರಣೆಗಳನ್ನು ನೀಡಿದ್ದಾನೆ ಎಂಬುದು ಅದ್ಭುತವಾದಂಥ ವಿವರಣೆ ಇದೆ. ಅದನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಆತ್ಮೀಯರೇ, ತಮಗೆಲ್ಲರಿಗೂ ನಮನಗಳು. ಕನ್ನಡ ಉಳಿಯಲಿ, ಕನ್ನಡ ಬೆಳೆಯಲಿ, ಕನ್ನಡ ಉಸಿರಾಗಲಿ, ಕನ್ನಡ ಹೆಸರಾಗಲಿ ಎಂದು ಹಾರೈಸುತ್ತಾ ತಮಗೆಲ್ಲರಿಗೂ ಮತ್ತೊಮ್ಮೆ ಮನದುಂಬಿದ ನಮನಗಳು. ಧನ್ಯವಾದಗಳು.